ಶೇರ್ ಮಾರ್ಕೆಟ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ಸ್ಟಾಕ್ಸ್ ಪರ್ಚೇಸಿಂಗ್ ಮಾಡ್ತಾ ಇದ್ದೀನಿ ಇನ್ವೆಸ್ಟರ್ ಆಗಿ. ಟ್ರೇಡಿಂಗಿಗೆ ಇದು ಅಸ್ತ್ರ ಸ್ಟ್ರಾಟಜಿ, ರೈನ್ಬೋ ಸ್ಟ್ರಾಟಜಿ ಕಲಿಬೇಕು ಅಂತಾನೆ ಮತ್ತೆ ಬರ್ತೀನಿ. ಸೊ ಇವತ್ತು ಕಲ್ತಿದ್ದೀನಿ. ಸೊ ಇದರಲ್ಲಿ ಟ್ರೇಡಿಂಗ್ ನಲ್ಲೂ ಈಗ ಮುಂದುವರಿತೀನಿ. Thank you.
Share marketing first time ನಾನು ಬಂದಿರೋದು. ಇವಾಗ ನನಗೆ 50% ಅರ್ಥ ಆಗಿದೆ. ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ ಮೇಲೆ 100% ಆಗ್ಬೋದು ಅಂತ ಇದೆ, ನೋಡೋಣ.
ನಾನು 2018ರಿಂದ ಶೇರ್ ಮಾರ್ಕೆಟಿಗೆ ಬಂದಿದ್ದೀನಿ. 2018ರಿಂದ ನಾನು ಶೇರ್ ಮಾರ್ಕೆಟಿಗೆ ಬಂದಿದ್ದೀನಿ. ಸುಮಾರು ಕಲಿಯೋಕೆ 5 ಲ್ಯಾಕ್ ಎಲ್ಲ ಕ್ಲಾಸಿಗೆ ಕೊಟ್ಟಿದ್ದೇನೆ. ಬಟ್ ನಾನು ಇಲ್ಲಿ ಒನ್ ಇಯರ್ ಮುಂಚೆ ಬಂದಿದ್ದೆ, ಬಟ್ ಜಸ್ಟ್ ಕೇಳ್ಕೊಂಡು ಹೋಗಿದ್ದೆ. ಇವಾಗ ನನಗೆ 80% ಗೊತ್ತಾಗಿದೆ. ಬಟ್ 4,500 ರುಪೀಸಲ್ಲಿ ಇನ್ನೂ ಕಲಿತ್ರೆ 20% ಖಂಡಿತ ಕಲಿತೇನೆ. Thank you.
ನಾನು ಇಲ್ಲಿ ಲರ್ನಿಂಗ್ ಅಂತ ಕಲಿಯಕ್ಕೆ ಬಂದಿದ್ದೀನಿ. ಸ್ವಲ್ಪ ಚೆನ್ನಾಗಿ ಹೇಳಿದ್ದೀರಾ, ಬಟ್ ನಾನು ಇನ್ನ ಅದ್ರ ಬಗ್ಗೆ ಆಳವಾಗಿ ತಿಳ್ಕೊಳ್ಬೇಕು. ಸೊ ಇನ್ನ ಅದ್ರ ಬಗ್ಗೆ ಕಲಿಬೇಕಷ್ಟೇ.
ಕ್ಲಾಸಸ್ ಎಲ್ಲ ಹೆಂಗ್?
ಕ್ಲಾಸಸ್ ತುಂಬಾ ಚೆನ್ನಾಗಿದೆ, ಕ್ಲಾಸಸ್ ಚೆನ್ನಾಗಿದೆ. ಬಟ್ ನನಗೆ ಥಿಯರಿ ಆಗಿದೆ, ಪ್ರಾಕ್ಟಿಕಲ್ ಅಲ್ಲಿ ನನಗೆ ಇನ್ನ ಅನುಭವ ಬೇಕು. ಸೊ ಹಂಗಾಗಿ ಅದು ಕಲ್ತ್ಕೊಂಡು
ಸೊ ಇನ್ನೂ ಸಾಕಷ್ಟು ಸಿಗೋದು ಇದೆ. ಪ್ರಾಕ್ಟೀಸ್ ಮಾಡ್ಬೋದು. ಪ್ರಾಕ್ಟೀಸ್ ಮಾಡಿದ ಮೇಲೆ ಇದು ತುಂಬಾನೇ ಬೆನಿಫಿಟ್ ಅಂತ ಅನಿಸುತ್ತೆ.
ಬಟ್ ನೀವು Stock Marketing ಹೆಂಗ್ ಬಂದ್ರಿ?
ಇಲ್ಲ, ನಾನಿನ್ನೂ ಸ್ಟಾಕ್ ಮಾರ್ಕೆಟಿಗೆ ಬಂದಿಲ್ಲ, ಜಸ್ಟ್ ಎಂಟ್ರೆಂಟ್.
ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ maybe we'll develop our strategy and I think we may do some profit in this. Strategy ಅರ್ಥ ಆಗ್ತದೆ. ಅರ್ಥ ಅಂದ್ರೆ ಫುಲ್ ಅರ್ಥ ಆಗಿಲ್ಲ, ಮೇ ಬಿ 50% ಅರ್ಥ ಆಗಿದೆ. ನಾವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಮೇ ಬಿ ಡೆವಲಪ್.
ನಮ್ಮ ಕೋರ್ಸಸ್ ಬಂದು ಬೇಸಿಕ್ಕಿಂದ ಸ್ಟಾರ್ಟ್ ಆಗುತ್ತೆ. ಸೊ ಬೇಸಿಕ್ ಕೋರ್ಸ್ ಬಂದು ಲೆವೆಲ್ 1. ಲೆವೆಲ್ 1 ಕೋರ್ಸ್ ನಿಮಗೆ 20 ಡೇಸ್ ಕ್ಲಾಸ್ ಇರುತ್ತೆ. ಫ್ರೈಡೇಯಿಂದ ಸ್ಟಾರ್ಟ್ ಆಗುತ್ತೆ. ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಕ್ಲಾಸ್ ಇರುತ್ತೆ. ಮಂಡೇ, ಟ್ಯೂಸ್ಡೇ ರಿವಿಷನ್ ಇರುತ್ತೆ. 15 ಡೇಸ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಇರುತ್ತೆ. ಸೊ ಈ ಕೋರ್ಸ್ನಲ್ಲಿ ನೀವು stock selection, IPO, fundamental technical analysis, chart patterns, future and options in ಡೀಟೇಲಾಗಿ ಕಲ್ತ್ಕೊಂತೀರಾ. ಅದ್ರ ಜೊತೆಗೆ ವೇರಿಯಸ್ ಸ್ಟ್ರಾಟಜೀಸ್ ಕೂಡ ನಾವು ಹೇಳ್ಕೊಡ್ತೀವಿ. ಸೊ ಈ ಕೋರ್ಸಿಗೆ ನಾವು ಜಸ್ಟ್ 4,500 ಚಾರ್ಜ್ ಮಾಡ್ತಾ ಇದ್ದೀವಿ. ಲೆವೆಲ್ 2 ಅಂದರೆ ಇನ್ನು ಅಡ್ವಾನ್ಸ್ಡ್ ಕೋರ್ಸ್. ಇದರಲ್ಲಿ ನಿಮಗೆ advance strategies, theories, adjustments, chart patterns, no loss strategy, expiry day strategy with commodities ಹಾಗೂ ಹೊಸದಾಗಿ ನಾವು ಕುಬೇರ ಕೂಡ ಇದರಲ್ಲಿ ಹೇಳ್ಕೊಡ್ತಾ ಇದ್ದೀವಿ. ಸೊ ಇದು ಒನ್ ಮಂತ್ ಕೋರ್ಸ್ ಇರುತ್ತೆ, ದಿನ ಬಿಟ್ಟು ದಿನ ಕ್ಲಾಸ್ ಇರುತ್ತೆ. ಕ್ರಿಪ್ಟೋ ಬಂದು ನಾವು ವರ್ಕ್ಶಾಪ್ಸ್ ಮಾಡ್ತೀವಿ. ಸೊ ನಿಮಗೆ ಫರ್ದರ್ ಡೀಟೇಲ್ಸ್ ಬೇಕು ಅಂದರೆ ನೀವು ಕೆಳಗಡೆ ಮೆನ್ಷನ್ ಮಾಡಿರೋ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.